ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಬ್ರೆಡ್ನಿಂದ ಎಷ್ಟೋ ರೆಸಿಪಿಗಳನ್ನ ನೀವು ಟ್ರೈ ಮಾಡಿರ್ತೀರಿ. Bread ರೋಸ್ಟು, ಸ್ಯಾಂಡ್ವಿಚ್ಚು, ಪಿಜ್ಜಾನು ಅಥವಾ ಬ್ರೆಡ್ನಿಂದ ಒಗ್ಗರಣೆನೂ ಹಾಕೊಂಡಿರ್ತೀರಿ. ನಾನೊಂದು ಹೊಸ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಈಸಿನೂ ಟೇಸ್ಟಿನೂ ಮತ್ತು ಹೆಲ್ದಿಯಾಗಿನೂ ಮಾಡ್ತಾಯಿದ್ದೀನಿ. ಕಡಿಮೆ ಎಣ್ಣೆ ಬಳಸಿನೂ ಮಾಡ್ತಾಯಿದ್ದೀನಿ. ಈ ರೆಸಿಪಿ ಅಂತೂ ನೀವು ಖಂಡಿತನೂ ಟ್ರೈ ಮಾಡಿರಲ್ರಿ. ನನ್ನ ರೀತಿಯಲ್ಲೊಮ್ಮೆ ಖಂಡಿತ ಟ್ರೈ ಮಾಡಿ ನೋಡಿರಿ, ಎಲ್ಲರಿಗೂ ತುಂಬಾ ಇಷ್ಟ ಆಗ್ತದೆ. ಈಗ ಮಿಕ್ಸಿ ಜಾರ್ಗೆ ನಾನಿಲ್ಲಿ ನಾಲ್ಕು Bread ಸ್ಲೈಸನ್ನು ತೊಗೊಂಡಿದ್ದೀನಿ. ನಾನು ವೈಟ್ ಬ್ರೆಡನ್ನು ತೊಗೊಂಡಿದ್ದೀನಿ ರೀ. ನೀವು ವೀಟ್ ಬ್ರೆಡನ್ನಾದರೂ ತೊಗೋಬೋದು ಅಥವಾ ಮಲ್ಟಿಗ್ರೇನ್ Bread ಬರ್ತಾವೆ ಅವನ್ನಾದರೂ ತೊಗೋಬೋದು. ನೋಡಿರಿ, ನಾಲ್ಕು Bread ಸ್ಲೈಸನ್ನು ತೊಗೊಂಡಿದ್ದೀನಿ. ನಿಮ್ಮ ಕಡೆ ಯಾವ ರೀತಿ Bread ಅದಾವ ಅದರಲ್ಲೇ ಈ ರೆಸಿಪಿಯನ್ನು ಟ್ರೈ ಮಾಡಿರಿ ನೀವು. ಇದಕ್ಕೆ ನಾನಿಲ್ಲಿ ಒಂದು ಬಟ್ಲಾಗಷ್ಟ ಸಣ್ಣ ರವೆ, ಏನು ಉಪ್ಪಿಟ್ಟು ರವೆ ಅಂತ ಕರಿತೀವಲ್ರಿ, ಅದನ್ನು ಹಾಕ್ತಾಯಿದ್ದೀನಿ. ಅರ್ಧ ಬಟ್ಲಾಗಷ್ಟೇ ಮೊಸರನ್ನು ಹಾಕ್ತಾಯಿದ್ದೀನಿ. ಸಪ್ಪಗಿರೋ ಮೊಸರನ್ನು ಹಾಕ್ರಿ. ಇದಕ್ಕೊಂದು ಅರ್ಧ ಬಟ್ಲಾಗಷ್ಟೇ ನೀರನ್ನು ಹಾಕ್ತೀನಿ. ಈಗ ಇದನ್ನು ನುಣ್ಣಗೆ ರುಬ್ಕೋತೀನಿ ರೀ. ತುಂಬಾ ನೀರು ಹಾಕ್ಬೇಡ್ರಿ, ತುಂಬ ತೆಳುವಾಗಬಾರ್ದು ರೀ ಇದು ಹಿಟ್ಟು. ನೋಡಿ, ಇದು ರುಬ್ಕೊಂಡು ರೆಡಿಯಾಗಿದ್ರೆ ಇದನ್ನು ಬೇರೆ ಪಾತ್ರೆಗೆ ಹಾಕ್ತೀನಿ. ನೋಡಿ, ಹಿಟ್ಟು ತುಂಬ ತೆಳುವೂ ಇರಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು ರೀ. ತುಂಬ ನೀರನ್ನು ಹಾಕ್ಕೊಂಡು ಹಿಟ್ಟನ್ನು ತೆಳುವೂ ಮಾಡ್ಕೋಬೇಡ್ರಿ. ನೋಡಿ, ಇಷ್ಟು ಮೀಡಿಯಮ್ ಆಗಿಯೇ ಇರ್ಬೇಕು ರೀ ಇದು. ನೋಡಿ, ಇದನ್ನು ಇನ್ನೂ ಹೆಲ್ದಿ ಮಾಡೋಕ್ಕೆ ವೆಜಿಟೇಬಲ್ಸ್ಗಳನ್ನೇ ಸ್ವಲ್ಪ ಅರ್ಧ ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ ರೀ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನಿಮ್ಮಲ್ಲಿ ಯಾವ ವೆಜಿಟೇಬಲ್ಸ್ ಅದಾವಲ್ಲ ಆ ವೆಜಿಟೇಬಲ್ಸ್ ಹಾಕ್ರಿ. ಒಂದು ಸ್ವಲ್ಪ ಕ್ಯಾರೆಟನ್ನು ತುರಿದ್ಬಿಟ್ಟು ಹಾಕ್ತಾಯಿದ್ದೀನಿ. ನೋಡಿ, ಒಂದು ಕ್ಯಾಪ್ಸಿಕಮನ್ನು ಸಣ್ಣದಾಗಿ ಕಟ್ ಮಾಡಿ, ನಿಮಗೆ ಯಾವ ಇಷ್ಟ ಅದನ್ನು ಹಾಕ್ರಿ, ಅಥವಾ ನಿಮಗೆ ಯಾವ ಇಷ್ಟ ಇಲ್ಲ ಅದನ್ನು ಸ್ಕಿಪ್ ಮಾಡ್ಬೋದು. ಒಂದು ಟೊಮ್ಯಾಟೋನ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಒಂದು ಮೆಣಸಿನ್ಕಾಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಇಲ್ಲಾಂದ್ರೆ ನೀವು ಇಲ್ಲಿ ಮೆಣಸಿನ್ಕಾಯನ್ನು ರುಬ್ಬು ಮುಂದೂ ಹಾಕ್ಬೋದು ರೀ. ಅಥವಾ ಮೆಣಸಿನ್ಕಾಯಿ ಬೇಡ, ಚಿಕ್ಕ ಮಕ್ಳು ಅದಾವಂದ್ರೆ ಚಿಲ್ಲಿ ಫ್ಲೆಕ್ಸನ್ನಾದರೂ ಹಾಕ್ಬೋದು ರೀ. ಸ್ವಲ್ಪ ಫ್ರೆಶ್ ಆಗಿರೋ ಕರಿಬೇವು ಸೊಪ್ಪನ್ನು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ. ಇಲ್ಲಿ ಸೋಡಾನೂ ಬೇಡ, ಈನೋನು ಬೇಡ. ಹಾಗೆಯೇ ಇದನ್ನು ಮಿಕ್ಸ್ ಮಾಡಿಕೊಂಡು ಒಂದೇ ಡೈರೆಕ್ಷನ್ದಲ್ಲಿ ಒಂದು ಎರಡರಿಂದ ಮೂರು ನಿಮಿಷ ಆಗಷ್ಟ ಈ ರೀತಿ ತಿರುವು ಬಿಟ್ಟು ತೊಗೋಬೇಕ್ರಿ. ಅವಾಗ ಏನಾಗ್ತೈತಿ, ಹಿಟ್ಟನ್ನು ಫಳ್ಳಾಗ್ತದೆ ರೀ ಅದು. ನೋಡಿ, ಏನೋ ಹಿಟ್ಟು ಫ್ಲಫಿ ಆಗ್ತದಲ್ಲ, ಆ ರೀತಿ ಆಗ್ತದೆ ರೀ. ನೋಡಿ, ನಾನೊಂದು ಮೂರು ನಿಮಿಷ ತಿರುಬಿಟ್ಟು ತೊಗೊಂಡು ಸ್ವಲ್ಪ ಗಟ್ಟಿ ಅನ್ಸಾಕತ್ತದ ರೀ. ಇನ್ನೊಂದು ಒಂದು ಸ್ಪೂನ್ ಅಥವಾ ಎರಡು ಸ್ಪೂನ್ ಆಗಷ್ಟು ಇಷ್ಟನ್ನೇ ನೀರನ್ನು ಹಾಕೋತೇನೆ ರೀ. ಒಂದು ಎರಡು ಸ್ಪೂನ್ ಆಗಷ್ಟು ಹಾಕೊಂಡಿನಿ. ಈ ರೀತಿಯೇ ಇರ್ಬೇಕು ನೋಡಿರಿ ಹಿಟ್ಟು. ಮತ್ತು ಬೇರೆ ಯಾವ ವೆಜಿಟೇಬಲ್ಸ್ ಇದ್ರೂ ಹಾಕ್ರಿ, ಹೆಲ್ದಿ ಮಾಡ್ಕೊಂಡು. ಆಲ್ರೆಡಿ ತೆವೆಯನ್ನು ಕಾಯ್ಲಿಕ್ಕೆ ಇಟ್ಟೀನಿ ರೀ. ನೋಡಿರಿ, ಈಗ ದಪ್ಪ ದಪ್ಪ ಉತ್ತಪ್ಪ ಥರ ಹಾಕ್ತೀನಿ ರೀ. ಇವು ಸಾಫ್ಟಾಗಿಯೇ ಬರ್ತಾವೆ ರೀ. ನೋಡಿ, ಇದಕ್ಕೊಂದು ಸ್ವಲ್ಪ ನಾನು ಎಣ್ಣೆ ಹಾಕ್ತೀನಿ, ನೀವು ತುಪ್ಪನೂ ಹಾಕ್ಬೋದು. ನೋಡಿ, ಈಗ ಇದನ್ನು ಮುಚ್ಚಿಬಿಟ್ಟು ಬೇಯಿಸ್ಬಿಟ್ಟು ತೊಗೋತೀನಿ. ಒಂದು ಸೈಡ ಬೇಯಲಿ ರೀ. ನೋಡಿ, ಚೆನ್ನಾಗಿ ಬೇಯ್ದದ. ಮತ್ತು ಇದನ್ನು ತಿರುವು ಹಾಕ್ಬಿಟ್ಟು ಬೇಯಿಸ್ಕೊಂಡ್ರಿ. ನೋಡಿರಿ, ಕಲರ್ನು ಎಷ್ಟು ಚೆನ್ನಾಗಿ ಬಂದದ, ಟೇಸ್ಟಿನೂ ಅದ, ಹೆಲ್ದಿನೂ ಅದ. ಇಲ್ಲ ನಿಮಗೆ ವೈಟ್ Bread ಬೇಡ, ಹೆಲ್ದಿ ಅಲ್ಲ ಅಂದ್ರೆ ನೀವು ವೀಟ್ ಬ್ರೆಡ್ಡನ್ನಾದ್ರೂ ತೊಗೋರಿ. ನೋಡಿ, ಎಷ್ಟು ಚೆನ್ನಾಗಿ ಬಂದದ ನೋಡಿರಿ. ಇನ್ನೊಂದನ್ನು ನಾನು ನಿಮಗೆ ಹಾಕ್ಬಿಟ್ಟು ತೋರಿಸ್ತೇನೆ ರೀ.
ಎಷ್ಟೋ ಸಲ ಒಂದೊಂದು ಸಲ Bread ತಂದಾಗೂ Bread ಉಳ್ಕೊಂಡಿರ್ತದೆ. ಈ ರೀತಿಯೂ ಈ ರೆಸಿಪಿಯನ್ನು ಖಂಡಿತನೂ ಟ್ರೈ ಮಾಡಿ ನೋಡಿರಿ. ನೋಡಿ, ಎರಡನ್ನು ಹಾಕಿಬಿಟ್ಟು ತೋರಿಸಿದ್ದೀನಿ. ಆದರೆ ಇವು ಕ್ರಿಸ್ಪಿ ಬರಲ್ರಿ, ಈ ರೀತಿ ಸಾಫ್ಟಾಗಿಯೇ ಬರ್ತಾವೆ. ನೋಡಿ ಎಷ್ಟು ಚೆನ್ನಾಗಿ ಬಂದಾವ ನೋಡಿ, ಎಷ್ಟು ಚೆನ್ನಾಗಿ ಬಂದಾವ ನೋಡಿರಿ. ನಾನಿಲ್ಲಿ ಮೂರನ್ನು ಹಾಕ್ಕೊಂಡಿದ್ದೀನಿ ನೋಡಿ, ಎಷ್ಟು ಸಾಫ್ಟಾಗಿ ಬಂದಾವ ನೋಡಿರಿ. ತೋರಿಸ್ತೀನಿ ನಾನು ನಿಮ್ಗೆ ಎಷ್ಟು ಚೆನ್ನಾಗೂ ಬಂದಾವೆ, ಕಲರ್ಫುಲ್ ಅದ, ಟೇಸ್ಟಿನೂ ಅದ, ಹೆಲ್ದಿನೂ ಅದ, ಕಡಿಮೆ ಎಣ್ಣೆನೂ ಅದ. ನೋಡಿ ಎಷ್ಟು ಸಾಫ್ಟಾಗಿ ಬಂದಾವೆ. ಇಡೀ ದಿನ ಇಟ್ಟರು ಇಷ್ಟೇ ಸಾಫ್ಟಾಗಿರ್ತವೆ ರೀ. ಮಕ್ಕಳಿಗೆ ನೀವು ಲಂಚ್ ಬಾಕ್ಸಲ್ಲಿ ಕೂಡ ಹಾಕ್ಕೊಡ್ಬೋದು, ಅಥವಾ ಸಾಯಂಕಾಲ ಏನಾದರೂ ಮಕ್ಕಳಿಗೆ ತಿನ್ನಕ್ಕೆ ಬೇಕಾಗಿರ್ತದೆ ಈ ರೀತಿ ಟೇಸ್ಟಿಯಾಗಿ ಹೆಲ್ದಿಯಾಗಿನೂ ಮಾಡ್ಬೋದು. ಇವನು ಚಿಕ್ಕ ಮಕ್ಕಳಿದ್ರೆ ಬಿಸಿ ಬಿಸಿ ಹಾಗೇನೆ ತಿನ್ಬೋದು ರೀ. ಆವಾಗ ಏನು ಮಾಡಿರಿ, ನೀವು ಮೆಣ್ಸಿನ್ಕಾಯಿನ ಸ್ಕಿಪ್ ಮಾಡಿ ಚಿಲ್ಲಿ ಫ್ಲೆಕ್ಸನ್ನು ಹಾಕಿರಿ. ಬಿಸಿ ಬಿಸಿ ಕಾಯಿ ಚಟ್ನಿ ಜೊತೆನೂ ತಿನ್ಬೋದು, ಸಾಸ್ ಜೊತೆನೂ ತಿನ್ಬೋದು, ಶೇಂಗಾ ಚಟ್ನಿ ಜೊತೆನೂ ತಿನ್ಬೋದು, ಅಥವಾ ಟೊಮೆಟೊ ಈರುಳ್ಳಿ ಚಟ್ನಿ ಜೊತೆನೂ ತಿನ್ಬೋದು. ನೋಡಿ ಮುರಿಯೋದ್ರಿಂದನೇ ಗೊತ್ತಾಗತ್ತೆ ನಿಮ್ಗೆ ಎಷ್ಟು ಸಾಫ್ಟಾಗಿಯೇ ಬಂದವು. ಸಾಫ್ಟಾಗಿ ಟೇಸ್ಟಿಯಾಗಿರುವಂಥ ಇವನು Bread Uttapam ಅಂತಲೂ ಕರಿಬೋದು ರೀ. ಈ Bread ಉತ್ತಪ್ಪ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ಅಂತ ತಿಳಿಸ್ರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ನೀವು Kannadathi Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ.